ವೇಮನ ಜಯಂತಿ ಬಗ್ಗೆ ಪೂರ್ವಭಾವಿ ಸಭೆಯನ್ನು ತಾಲೂಕು ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ಗೌರವಾನ್ವಿತ ಶಾಸಕರು ಮತ್ತು ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಆಗಮಿಸಿ ಅತ್ಯಂತ ಅಚ್ಚುಕಟ್ಟಾದಂಥ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಏನು ಹತ್ತೊಂಬತ್ತನೇ ತಾರೀಕಿನ ಕಾರ್ಯಕ್ರಮ ಇದೆ, ಅವತ್ತು ಬೆಳಗ್ಗೆ ನಾವು ನಮ್ಮ ರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ವೇಮನ ಪೂಜೆಯನ್ನು ಮುಗಿಸ್ಕೊಂಡು ತಾಲೂಕು ಕಚೇರಿಗೆ ಬಂದು ಸುಮಾರು ಹತ್ತರಿಂದ ಹನ್ನೊಂದು ಗಂಟೆಗೆ ಇಲ್ಲಿ ನಾವು ಪೂಜೆಯನ್ನು ಮುಗಿಸ್ಕೊಂಡು ಮತ್ತೆ ಆ ನಂತರ ಜಿಲ್ಲಾ ಮಟ್ಟದಲ್ಲಿ ನಡೆಯುವಂತಹ ವೇಮನ ಜಯಂತಿ ಕಾರ್ಯಕ್ರಮಕ್ಕೆ ತೆರಳಬೇಕು ಅಂತ ಒಂದು ನಿರ್ಧಾರ ಆಗಿದೆ. ಸೊ ಇದನ್ನ ತಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ನನಗೆ ಖುಷಿಯಾಗುತ್ತೆ. ಧನ್ಯವಾದಗಳು.
ಹದಿನಾಲ್ಕನೇ ವೇಮನ ಜಯಂತ್ಯೋತ್ಸವ ಪೂರ್ವಸಭೆ ಕರೆದಿದ್ದೀವಿ. ನಾವು ಯಾವ ಥರ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಕರೆದಿದ್ದಾರೆ. ನಾವು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಕಲ್ಯಾಣ ಮಂಟಪದಲ್ಲಿ ಪೂಜೆ ಮುಗಿಸ್ಕೊಂಡು ತಾಲೂಕು ಆಡಳಿತಕ್ಕೆ ಬರ್ತೀವಿ. ನಾವು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ಮುಗಿಸ್ಬೇಕಾಗುತ್ತೆ. ಅದಾನಂತರ ನಾವು ಕೋಲಾರಕ್ಕೆ ಹೋಗೋ ಕಾರ್ಯಕ್ರಮ ಇದೆ. ಇದರಲ್ಲಿ ಎಲ್ಲರೂ ಭಾಗವಹಿಸಬೇಕಂತ ತಮ್ಮಲ್ಲಿ ಮೊದಲನೇದಾಗಿ ವಿನಂತಿಸ್ತೀವಿ. ಇನ್ನೊಂದು, ನಾವೇನಾದರೂ ಮಾತಾಡಿದ್ರೆ ಸ್ವಲ್ಪ ಕೆಲವರು ಬೇಜಾರು ಮಾಡ್ಕೊಳ್ತಾರೆ, ನಾನು ಇರೋದನ್ನು ಹೇಳ್ತೀನಿ. ಯಾಕೆಂದರೆ ತಾಲೂಕು ಆಡಳಿತ ಪೂರ್ವ ಸಭೆ ಕರೆದಿದ್ದಾರೆ. ಮೊನ್ನೆ ಒಂದು ದಿವಸನೂ ಕರೆದಿದ್ರು, ಅವತ್ತು ನಾವು ಬಂದಾಗ ವೀಕ್ಷಣೆ ಮಾಡಿದ್ರು, ಇವತ್ತು ಇದು ಮಾಡಿಲ್ಲ. ಇವತ್ತು ಮೂವತ್ತ್ಮೂರು ಇಲಾಖೆ ಇದೆ. ಆ ಮೂವತ್ತ್ ಮೂವತ್ತ್ಮೂರು ಇಲಾಖೆಯಲ್ಲಿ ಮೂವತ್ತ್ಮೂರು ಇಲಾಖೆ ಇಲ್ಲಿಲ್ಲ, ನನಗೆ ಗೊತ್ತಂಗೆ. ಕೆಲವರು ಮೊಬೈಲ್ ನೋಡ್ಕೊಂಡು ಕೂತಿದ್ದಾರೆ, ಇಲ್ಲಿ ಏನು ಮಾತಾಡ್ತಾ ಇದ್ದಾರೆ ಅಂತ ಅದನ್ನು ಅವರು ನೋಡ್ಕೊಂಡಿಲ್ಲ. ನಮ್ಮವರೇ ನನಗೆ ಫೋನ್ ಹೇಳ್ತಾ ಇದ್ದಾರೆ ಹೇಳಿ. ಯಾಕೆಂದ್ರೆ ಒಂದು ರೆಡ್ಡಿ ಕಮ್ಯುನಿಟಿ ಅಂದ್ರೆ ಯಾಕೆ ಇಷ್ಟೊಂದು ನೆಗ್ಲಿಜೆನ್ಸ್ ಅಂತ ನನ್ನ ಒಂದು ಅನಿಸಿಕೆ. ಯಾಕೆ ಈ ಥರ ಆಗಬಾರದು. ಎಲ್ಲ ಜಯಂತಿಗಳಿಗೆ ಏನ್ ನಾವು ಪ್ರಾಶಸ್ತ್ಯ ಕೊಡ್ತಾ ಇದೀವಿ, ಸರ್ಕಾರ ಒಂದು ಪೂರ್ವ ಸಭೆಯನ್ನ ಒಂದು ಜಯಂತಿಗಳ ಆಚರಣೆಗೆ ಒಂದು ಅವರ ಕಮ್ಯುನಿಟಿಗೆ ಒಂದು ಒಂದು ದಿನಾಂಕ ನಿಗದಿ ಮಾಡಿದರೆ ಅದನ್ನ ಎಲ್ರಿಗೂ ಮಾಡ್ದಂಗೆ ನಮ್ಮ ಸಮಾಜಕ್ಕೂ ಮಾಡ್ಬೇಕಂತ ತಮ್ಮಲ್ಲಿ ಶಾಸಕರಲ್ಲೂ ಮತ್ತು ತಾಲೂಕು ಆಡಳಿತದಲ್ಲಿ ನಾನು ಪದೇ ಪದೇ ಮನವಿ ಮಾಡ್ತಾ ಇದ್ದೀನಿ. ಅದನ್ನು ಪದೇ ಪದೇ ತಿದ್ಕೋಬೇಕು ಅಂತ ಹೇಳ್ತಾ ಇದ್ದೀವಿ. ನಾವು ಯಾರ ಮೇಲೂ ದೋಷ ಇಟ್ಕೊಂಡು ಇಲ್ಲಿ ಮಾತಾಡೋಕ್ಕೆ ಇದಿಲ್ಲ, ಆದರೆ ಬದಲಾವಣೆ ಆಗ್ಬೇಕು. ಇವತ್ತು ಮೂವತ್ಮೂರು ಇಲಾಖೆಗಳಲ್ಲಿ ಬಂದಿರೋದು ಕಡಿಮೆ ಸಂಖ್ಯೆಯಲ್ಲಿ. ಯಾಕಂದ್ರೆ ನಾನು ಕೂಡ ಒಂದು ಪೂರ್ವ ಸಭೆಗೆ ಬರ್ತಾ ಇದ್ದ ಒಂದು ಇಲಾಖೆಯಲ್ಲಿದ್ದಾಗ ಆ ಒಂದು ಇದರಲ್ಲಿ ನನಗೆ ಗೊತ್ತಿದೆ, ನಮ್ಮವ್ರಿಗೆ ಗೊತ್ತಿಲ್ಲ ಅಂದ್ರೂ ಇದನ್ನು ಬದಲಾವಣೆ ಆಗ್ಬೇಕು ಆಗ್ಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಇವತ್ತು ಶಿಕ್ಷಣ ಇಲಾಖೆ ಇಲ್ಲ ಇಲ್ಲಿ, ನನಗೆ ಗೊತ್ತಂಗೆ ಶಿಕ್ಷಣ ಇಲಾಖೆ. ಇವತ್ತು ಪೂರ್ವ ಸಭೆಯಲ್ಲಿ ನಾವು ಏನ್ ನಿರ್ಣಯ ತೆಗೆದುಕೊಂಡ್ವಿ, ಹೋದ ವರ್ಷ ವೇಮರೆಡ್ಡಿ ಮಲ್ಲ ಮೇಲೆ ಒಂದು ಒಂದು ಇದು ಆರ್ಡರ್ ಮಾಡಿಲ್ಲ, ಅಲ್ಲಿ ಬಿ ಒ ಕಡೆಯಿಂದ ಏನು ಶಾಲೆಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ವೇಮ ಇದು ವೇಮರೆಡ್ಡಿ ಮಲ್ಲಮ್ಮ ಮಾಡ್ಬೇಕಂತ, ವೇಮನ ಜಯಂತಿ ಮಾಡ್ಬೇಕಂತ ಮಾಡಿಲ್ಲ. ಇದು ನಾವು ಪದೇ ಪದೇ ನಾವು ಬೇಕು ಬೇಕು ಅಂತ ನಾವು ರೆಸ್ಪೆಕ್ಟ್ ಕೊಳ್ಳೋ ತರ ಆಗ್ಬಿಟ್ಟಿದೆ. ಅವರೆಲ್ಲ ಅವ್ರು ಬರಬೇಕು, ಆದ್ರೂ ಈ ತರ ಆಗ್ತಾ ಇದ್ರೆ ನಾವು ಏನು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮುಂದಿನ ದಿನ ದಿನಗಳಲ್ಲಿ ಅದು ಆಗಬಾರ್ದು ಅಂತ ನೋಡಿ. ಇವತ್ತು ಬಿ ಒ ಅವರು ಇಲ್ಲ, ಇಲ್ಲಿ ಶಿಕ್ಷಣ ಇಲಾಖೆಯವರು ಇಲ್ಲ. ನಾವು ಯಾರು ಕೇಳ್ಬೇಕು ಹೇಳಿ? ನಾವು ಈ ನಮ್ಮವರೆಲ್ಲ ಇಷ್ಟೊತ್ತು ಭಾಷಣ ಮಾಡಿದ್ರು, ಕೆಲವರು ಮೊಬೈಲ್ ನೋಡ್ಕೊಂಡು ಕೂತಿದ್ದಾರೆ. ಇದೇ ನಮ್ಮ ಹತ್ರ ಉದಾಹರಣೆ. ಇದು ಆಗಬಾರ್ದು ಅಂತ ನಮಗಿದು. ನಾನು ಮಾತಾಡೋದು ಸ್ವಲ್ಪ ಬೇಜಾರು ಅನ್ಸ್ಬೋದು, ಆದ್ರೆ ನಾನು ಇರೋದನ್ನು ಹೇಳ್ತಾ ಇದ್ದೀವಿ. ಅದನ್ನ ನೀವು ಯಾವ ತರ ತೆಗೆದುಕೊಳ್ತಿದ್ರೆ ನಮ್ಗೆ ಗೊತ್ತಿಲ್ಲ.
ಇರ್ತೀವಿ, ನನ್ನ ಜೀವನನೇ ಸಂದೇಶ ಅಂತ. ಅದೇ ರೀತಿ ಹಿಂದೆ ಆರ್ನೂರು ವರ್ಷಗಳ ಹಿಂದೆ ಯಾ ಅಂತ ಸಂದರ್ಭದಲ್ಲಿ ಎಂಥ ಸಂದರ್ಭದಲ್ಲಿ ಒಂದು ಮನ ಜೀವನ ಚರಿತ್ರೆಯನ್ನ ಅವರು ಜೀವನ ಪುಟಗಳಲ್ಲಿ ಬಿಟ್ಟು ಹೋಗಿದ್ದಾರೆ ಅಂದ್ರೆ ಅವರ ಜೀವನವನ್ನೇ ಚರಿತ್ರೆ ಆಗಿ ಮಾಡಿದ್ದಾರೆ. ನಾವು ಅರ್ಥ ಮಾಡ್ಕೋಬೇಕು. ಅವರ ಜೀವನ ಪುಟಗಳನ್ನ ಓದಿದೀವಿ, ಚರಿತ್ರೆ ಓದಿದೀವಿ ಅಂದ್ರೆ ನಾವು ಅಸೂಯೆ ದ್ವೇಷ ಮಾಡೋದು ಬಿಡ್ಬೇಕಾಗುತ್ತೆ. ತಪ್ಪನ್ನ ಕೇಳೋದು ನಾನು ತಪ್ಪು ಅನ್ನಲ್ಲ. ಯಾಕಂದ್ರೆ ಪ್ರಸನ್ನ ಅವ್ರು ಮಾತಾಡಿದ್ರು ನಂಗೆ ನಾರಾಯಣ ರೆಡ್ಡಿ ಅಣ್ಣ ಇನ್ನೊಬ್ರು ಎಲ್ಲಾದ್ರೂ ಇದ್ದಾರೆ ಅಂದ್ರೆ ಪಕ್ಕದಲ್ಲೇ ಇದ್ದಾರೆ ಅಂತ ಯಾವತ್ತಾದ್ರೂ ಅನ್ಕೊಂಡು ನಾನು ಹೋಗ್ತೀನಿ ಬಿಟ್ರೆ ಅಂದ್ರೆ ಅವರಿಗೆ ದೂರದೃಷ್ಟಿ ಇತ್ತು, ಅವ್ರು ಸ್ವಾರ್ಥಿ ಇರ್ಲಿಲ್ಲ. ನಾರಾಯಣ ರೆಡ್ಡಿ ಅಣ್ಣ ಅವ್ರನ್ನ ನಾವು ನೆನೆಯೋಕ್ ಮುಂಚೆ ಸ್ವಾರ್ಥಿ ಇರ್ಲಿಲ್ಲ. ಯಾರೇ ಬಂದ್ ಕಷ್ಟ ಅಂದ್ರೆ ಐದ್ ಗಂಟೆಗೆ ರೆಡಿಯಾಗಿ ಟ್ರೈನ್ ಹಚ್ತಾ ಇದ್ರು, ಅವ್ರನ್ನ ಜೊತೆಯಲ್ಲಿ ಇಟ್ಕೊಂಡು ಒಂದ್ ಚಿಕ್ಕದ್ ಫೈಲ್ ಎತ್ಕೊಂಡು ಅಂತವ್ರನ್ನ ಒಬ್ಬರನ್ನ ಇವತ್ತು ನಾವು ನನ್ನ ತಾಲೂಕಲ್ಲಿ ನೋಡಕ್ ಆಗ್ತಿಲ್ಲ. ಅದನ್ನ ನಾನ್ ನೆನಿಬೇಕು. ಏನ್ ಕಳ್ಕೊಂಡಿದೀವಿ ಅಂದ್ರೆ ಅವರಲ್ಲಿ ಇದ್ದಂತ ಆಸಕ್ತಿ, ಅವ್ರಿಗೆ ಯಾವ್ದೇ ಒಂದ್ ಕೆಲ್ಸದ ಬಗ್ಗೆ ಆಸಕ್ತಿ, ಯಾರ್ದಾದ್ರೂ ಸಮಸ್ಯೆ ಅಂತ ಗೊತ್ತಾದ್ರೆ ಯಾವ ಇಲಾಖೆ ಹತ್ರ ಹೋಗ್ಬೇಕು, ಯಾವ ಮಂತ್ರಿಗಳ ಹತ್ರ ಹೋಗ್ಬೇಕು, ಯಾವ ಆಫೀಸರ್ನ ಹೇಗ್ ಮಾತಾಡ್ತಾ ಇದ್ರು ಅನ್ನೋದು ಮುಖ್ಯ ಅಲ್ಲ. ಆದ್ರೆ ಸಮಸ್ಯೆಗೆ ಅವ್ರು ಒತ್ತು ಕೊಡ್ತಾ ಇದ್ರಲ್ಲ ಅದು ಮುಖ್ಯ. ಯಾರ ಹತ್ರ ಆದ್ರೂ ಹೋದಾಗ ಗೊತ್ತಾಗ್ತಿರ್ಲಿಲ್ಲ ಇವ್ರನ್ನ ಹೆಂಗ್ ಮಾತಾಡ್ಬೇಕು ಅವ್ರನ್ನೇ, ಅದೊಂದು ಕಷ್ಟ ಇತ್ತು. ಬಿಟ್ರೆ ಮಿಕ್ಕಿದ ವಿಚಾರದಲ್ಲಿ ಕೆಲ್ಸದ ಬಗ್ಗೆ ಇದ್ದಿದ್ ಕಳಕಳಿ ಆಸಕ್ತಿ ಅಂತ ನೋಡಿದಾಗ ದೂರದೃಷ್ಟಿ ಇತ್ತು ಅನ್ನೋದನ್ನ ಅಂತ ಒಬ್ಬ ವ್ಯಕ್ತಿನ ಇವತ್ತು ಕಳ್ಕೊಂಡಿದೀವಿ. ಅದು ನಮ್ಮ ಮಧ್ಯ ಆ ನೋವು ಕೂಡ ಕಾಡ್ತಾನೂ ಇದೆ. ಅದಕ್ಕೋಸ್ಕರ ಯಾವತ್ತು ಒಬ್ಬ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಮನುಷ್ಯ ನಮ್ ಜೊತೆಯಲ್ಲಿದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲ. ಅದರಿಂದ ನಾವು ಪ್ರಯತ್ನ ಮಾಡುವಾಗ ಸ್ವಯಂ ಪ್ರೇರಿತವಾಗಿ ಸರ್ಕಾರ ಏನ್ ಮಾಡಿದೆ, ಎಷ್ಟು ಮಾಡಕ್ ಅವಕಾಶ ಆಗಿದೆ, ಇನ್ನೆಷ್ಟು ನಾವು ಸೇವೆ ಮಾಡ್ಕೋಬೇಕು ಅನ್ನುವಂಥ ವಿಚಾರ ಬಂದಾಗ ಇಡೀ ಕ್ಷೇತ್ರಕ್ಕೆ ಹತ್ತು ವರ್ಷಗಳ ಕಾಲ ರಾಮಲಿಂಗಾರೆಡ್ಡಿ ಅವರು ನಾವ್ ಎಲ್ಲಿ ಕರೆದ್ರೆ ಅಲ್ಲಿ ಬಹಳ ಗೌರವವಾಗಿ ಬಂದ್ರು. ನಾವು ಕರೆದತ್ರ ಬಹಳ ಗೌರವವಾಗಿ ಬಂದು ಅವ್ರ ಮಾರ್ಗದರ್ಶನಗಳನ್ನ ಸಲಹೆಗಳನ್ನ ಕೊಡ್ತಾ ಬಂದ್ರು. ಯಾವತ್ತಾದ್ರೂ ನಾವು ಮುಖ್ಯಮಂತ್ರಿಗಳನ್ನ ಯಾವುದೇ ಸರ್ಕಾರದಲ್ಲಿ ಹೋಗ್ಬೇಕು ನೋಡ್ಬೇಕು ಅಂದಾಗ ನಮ್ಮನ್ನ ಜೊತೆಯಲ್ಲಿ ಇದ್ದು ಕರ್ಕೊಂಡು ಹೋಗ್ತಾ ಇದ್ರು. ಆ ರೀತಿಯ ಒಂದು ದೂರದೃಷ್ಟಿ ಇರುವಂತವ್ರು. ನಾವು ಕೂಡ ಅವ್ರನ್ನ ನನ್ನ ತಂದೆಯ ಸ್ಥಾನದಲ್ಲಿ ನೋಡ್ತೀವಿ.
ನಾನು ನನ್ನ ತಂದೆಯ ಸ್ಥಾನದಲ್ಲೇ ನೋಡ್ತೀನಿ, ಅಷ್ಟೇ ಗೌರವನ ನೋಡ್ತೀನಿ. ಯಾಕೆಂದ್ರೆ ರಾಜಕೀಯ ಅನ್ನೋದು ಬಿಟ್ಟು ನೋಡಿದ್ರು ಕೂಡ ಎಲ್ಲಾರನ್ನೂ ಕೂಡ ಕಳ್ಕಳಿಯಿಂದ ಯಾವುದೇ ಸಮಾಜದವ್ರು ಹೋಗ್ಲಿ, ಸಮಸ್ಯೆ ಅಂತ ತಗೊಂಡೋಗ್ಲಿ, ಬಗೆಹರಿಸ್ಬಿಟ್ಟು ಕಳಿಸ್ತಾರೆ. ನೋಡಿ ಬೇಕಾದ್ರೆ ನೀವು ಇಡೀ ರಾಜ್ಯದಲ್ಲಿ ಯಾವ್ದಾದ್ರು ಒಂದು ಮಂತ್ರಿ ನಿಮಗೆ ಇಂಥ ಜಾಗದಲ್ಲಿ ಸಿಗ್ತಾರೆ ಅಂದ್ರೆ ಅಂತ ಜಾಗದಲ್ಲಿ ಸಿಗ್ತಾರೆ. ಆಮೇಲೆ ಫೋನ್ ಕೂಡ ಕೈಯಲ್ಲಿ ಇಟ್ಕೊಂಡಿರ್ತಾರೆ, ಒಂದ್ ಎರಡನೇ ರಿಂಗ್ಗೆ ಎತ್ಕೋತಾರೆ, ಏನಪ್ಪಾ ಅಂತ ಕೇಳ್ತಾರೆ. ಅಷ್ಟು ಸರಳವಾಗಿರುವಂತ ವ್ಯಕ್ತಿತ್ವ, ಗುಣ. ಮತ್ತೆ ಸಮಸ್ಯೆ ಅಂತ ಬಂದಾಗ ಸಹಾಯ ಮಾಡಕ್ ಅವಕಾಶ ಆದಾಗ ಮಾಡೇ ಮಾಡ್ತಾರೆ.
ಯೋಜಿಸಿರುವಂತಹ ಮಾನ್ಯ ಮಾರ್ಗದರ್ಶನ ಕೊಟ್ಟಂತಹ ಮಾನ್ಯ ಶಾಸಕರಿಗೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ನಮ್ಮ ಸಮುದಾಯದ ಪರವಾಗಿ ನಾನು ಅನಂತ ಅನಂತ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಅತ್ಯಂತ ವಿನಮ್ರವಾಗಿ ಈಗಾಗಲೇ ಅನೇಕ ಮಂದಿ ಹಿರಿಯರು ಮಾತಾಡಿದ್ದಾರೆ. ಕಳೆದ ವರ್ಷ ಕೂಡ ಅತ್ಯಂತ ಯಶಸ್ವಿಯಾಗಿ ನಾವು ಕೋಲಾರಲ್ಲಿ ಒಂದು ಸಭೆಯನ್ನು ಮಾಡಿದ್ವಿ. ಬಟ್ ವೆರಿ ಅನ್ಫಾರ್ಚುನೇಟ್ಲಿ ಮಾನ್ಯ ಶಾಸಕರು ನಮಗೆ ಮಾತನ್ನು ಕೊಟ್ಟಿದ್ರು ಬಂದೇ ಬರ್ತೀನಿ ಅಂತ. ಬಟ್ ಅನಿವಾರ್ಯ ಕಾರಣದಿಂದ ಕಳೆದ ಬಾರಿ ಸಭೆಯಲ್ಲಿ ನಾವು ನಮ್ಮ ಗೌರವಾನ್ವಿತ ಶಾಸಕರನ್ನ ಮಿಸ್ ಮಾಡ್ಕೊಂಡಿದ್ದೇವೆ. So I request our honourable respected M L A madam, please don't miss this time ಅನ್ನುವಂತಹ ಒಂದು ಕೋರಿಕೆಯನ್ನು ಅವರಲ್ಲಿ ಮಂಡಿಸ್ತಾ ಎರಡು ಅಂಶಗಳನ್ನು ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡೋದಕ್ಕೆ ಬಯಸ್ತೀನಿ ಮೇಡಮ್. ನಮ್ಮ ತಾಲೂಕಿಗೆ ಸಂಬಂಧಪಟ್ಟಾಗೆ ನಮ್ಮಲ್ಲಿ ನಾರಾಯಣ ರೆಡ್ಡಿ ಅಂತ ಒಬ್ಬರಿದ್ರು, ದಿವಂಗತ ನಾರಾಯಣ ರೆಡ್ಡಿ ಅಂತ. ಇಡೀ ಸಮುದಾಯಕ್ಕೆ ಒಬ್ಬರದೇ ವಾಯ್ಸ್ ಕೇಳಿಸ್ತಾ ಇತ್ತು ಅವರಿಗೆ. ನೆನ್ಸ್ಕೋಬೇಕು ಶಾಸಕರಾಗಿದ್ರು. ಯಾವುದೇ ಸಮಸ್ಯೆ ಬಂದರೂ ಕೂಡ ನಡಿ ನಾನು ಬರ್ತೀನಿ ಅಂತ ಇದ್ರು. ಅದಕ್ಕೆ ಯಾರೀಗ ಏಕವಚನ ಬಳಸ್ತಾರೋ ಬಹು ಆ ರೀತಿ ಸ್ವಲ್ಪ ದುಡುಕಿನ ಸ್ವಭಾವ ಅಂತ ಹೇಳ್ತಾ ಇದ್ದೆ. ಬಟ್ ಎಲ್ಲೋ ಒಂದು ಕಡೆ ನಮ್ಮ ವಾಯ್ಸ್ ಸ್ವಲ್ಪ ಕಡಿಮೆ ಆಗಿದೆ, ನಮ್ಮ ನಾರಾಯಣ ರೆಡ್ಡಿಯನ್ನ ನಾವು ಕಳ್ಕೊಂಡ ಮೇಲೆ ಅಂತ ಮಾತನ್ನ ಹೇಳ್ತಾ, ಗೌರವಾನ್ವಿತ ಶಾಸಕರಲ್ಲಿ ಒಂದು ಮನವಿ ಏನಂದ್ರೆ, ಕೆ ಸಿ ರೆಡ್ಡಿ ಸ್ಮಾರಕಕ್ಕೆ ಸಂಬಂಧಪಟ್ಟಾಗೆ ಮೇಡಮ್ ಇಪ್ಪತ್ತು ಎಕರೆ ಜಮೀನನ್ನ ಪೂಜ್ಯನೀಯ ನಮ್ಮ ಕೆ ಎಚ್ ಮುನಿಯಪ್ಪಜಿರವರ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಿರೋಂಥ ಒಂದು ಸುದ್ದಿ. ಜೊತೆಗೆ ಹತ್ತು ಕೋಟಿ ರೂಪಾಯಿಯ ಘೋಷಣೆ ಆಯಿತು. ಇಪ್ಪತ್ತು ಎಕರೆ ಭೂಮಿ ಮತ್ತು ಹತ್ತು ಕೋಟಿ ಘೋಷಣೆ, ಎರಡು ಕೋಟಿ ಬಿಡುಗಡೆ ಆಗಿದೆ ಅನ್ನುವಂತಹ ಮಾಹಿತಿ ನಮಗಿದೆ. ಆದರೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಅಲ್ಲಿ ಏನು ಪ್ರಗತಿ ಆಗಿದೆ, ಆ ಬಂದಂತಹ ಎರಡು ಕೋಟಿ ಏನಾಯ್ತು ಅನ್ನೋದ್ರ ಬಗ್ಗೆ ಕೂಡ ನಮಗೆ ಒಂದು ಸ್ವಲ್ಪ ಮಾಹಿತಿ ಕೊರತೆ ಇದೆ. ಅಲ್ಲಿ ಒಂದು ನಾವು ಪಿಲ್ಲರ್ನ ಕಮಾನು ಸೇತುವೆ ಅಂತ ಏನು ಕರಿತೇವೆ ನಿಲ್ಲಿಸಿದ್ದಾರೆ, ಅದು ಹಾಗೆ ಉಳ್ಕೊಂಡ್ಬಿಟ್ಟಿದೆ. ದಯವಿಟ್ಟು ಅದರ ಬಗ್ಗೆ ತಮ್ಮಿಂದ ಒಂದು ಸ್ವಲ್ಪ ಕನಿಷ್ಠ ಮಾಹಿತಿಯನ್ನು ಬಯಸ್ತೇವೆ. ಸೆಕೆಂಡ್ಲಿ, ಕರ್ನಾಟಕದ ಈ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿ, ಮಧ್ಯಪ್ರದೇಶದ ರಾಜ್ಯಪಾಲರಾಗಿ, ಕೇಂದ್ರ ಸಚಿವರಾಗಿ ಸೇವೆ ಸಲ್ಲಿಸಿದಂಥ ಕೆ ಸಿ ರೆಡ್ಡಿರವರ ಒಂದು ಸಮಾಧಿ ಇದೆಯಲ್ಲ, ಆ ಸಮಾಧಿಯನ್ನು ನೋಡಿದಾಗ ಬಹಳ ನೋವಾಗ್ತಾ ಇದೆ ಮೇಡಮ್. ಕನಿಷ್ಠ ಪಕ್ಷ ಒಂದು ಸೂರು ಕೂಡ ಇಲ್ಲ ಮೇಡಮ್, ಒಂದು ಸೂರಿಲ್ಲ ಅದಕ್ಕೆ, ಒಂದು ಚಪ್ಪಡಿ ಕಲ್ಲಿಲ್ಲ. Recently had been to Chitradurga, ಕೋಟ್ಯಾಂತರ ರೂಪಾಯಿ ಇದರಲ್ಲಿ ಅಲ್ಲಿ ಒಬ್ಬ ಮುಖ್ಯಮಂತ್ರಿಯ ಸಮಾಧಿಯನ್ನ ಕಟ್ಟಿದ್ದಾರೆ. ತಾವು ಕೂಡ ನೋಡಿದಿರಿ ಆ ಸಮಾಧಿಯನ್ನ. ತಾವು ಬಂಗಾರ ತಿರುಪತಿಯಿಂದ ನಮ್ಮ ಕ್ಯಾಸಂಬಳ್ಳಿಗೆ ಪಾದಯಾತ್ರೆ ಬಂದಾಗ ತಾವು ಗಮನಿಸಿದಿರಿ. ಅಲ್ಲಿ ನಿಂತ್ಕೊಂಡ್ರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ದಯವಿಟ್ಟು ಆ ಮಹಾನ್ ವ್ಯಕ್ತಿ ಅವರ ಸಮಾಧಿಯನ್ನ ಆ ರೀತಿಯಲ್ಲಿ ಇವತ್ತಿಗೂ ಕೂಡ ಆಫ್ಟರ್ ಫಾರ್ಟಿ ನೈನ್ ಇಯರ್ಸ್ ನಾವು ಉಳಿಸ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಇದು ಬಹಳ ನೋವಿನ ಸಂಗತಿ ಆಗುತ್ತೆ. ದಯವಿಟ್ಟು ನಮ್ಮ ಅವಧಿಯಲ್ಲಿ ತಾವೇನೆಲ್ಲ ಒಳ್ಳೆ ಕೆಲಸಗಳಿಗೆ ಚಾಲನೆ ಕೊಡ್ತಾ ಇದ್ದೀರಿ, ಅದ್ರ ಜೊತೆಗೆ ಇದನ್ನು ಕೂಡ ತಾವು ಸೇರಿಸ್ಕೋಬೇಕು ಅನ್ನುವಂಥ ಒಂದು ವಿನಂತಿಯನ್ನ ತಮ್ಮಲ್ಲಿ ಮಾಡ್ತೇನೆ. ವಿಶೇಷವಾಗಿ ನಮ್ಮ ಎಲ್ಲ ಅಧಿಕಾರಿ ಮಿತ್ರರಲ್ಲಿ ಒಂದು ವಿನಂತಿಯನ್ನು ಮಾಡ್ತೇವೆ. ಕಾರ್ಯಕ್ರಮಕ್ಕೆ ನಾವು ಕೂಡ ತಮ್ಮ ಜೊತೆ ಇರ್ತೀವಿ ಸರ್. ಹತ್ತೊಂಬತ್ತನೇ ತಾರೀಕು ನಿಮ್ಮ ಸಹಕಾರವನ್ನು ಕೋರ್ತಾ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸ್ತೇನೆ. Thanks to very one, thank you very much.
ಸಂಘಟನೆ ಮಾಡಬೇಕು ಅಂತಂದರೆ ಎಲ್ಲ ಜನಾಂಗಗಳಲ್ಲಿ ಒಗ್ಗಟ್ಟಾಗಿ ಸಮುದಾಯಗಳನ್ನು ಮಾಡಿಕೊಂಡಿದ್ದಾರೆ. ಆಯಾ ಸಮುದಾಯಗಳಲ್ಲಿ ಸರ್ಕಾರ ಎಷ್ಟೇ ಕೆಲಸ ಸಹಾಯ ಮಾಡಿದ್ರೂ ಕೂಡ ಆಯಾ ಸಮುದಾಯದವರು ಚೆನ್ನಾಗಿರ್ತಕ್ಕಂಥವರು ಬಡವರಾಗಿರೋಂಥವ್ರಿಗೆ ಸಹಾಯ ಮಾಡಿ ನಾವು ನಮ್ಮ ಸಮುದಾಯಗಳವರು ನಾವು ಕೂಡ ಸರ್ಕಾರಕ್ಕೆ ಸಹಾಯ ಮಾಡೋ ರೀತಿಯಲ್ಲಿ ಈ ಸಂಘಟನೆ ಮಾಡಬೇಕಾಗಿದೆ. ಕಾರಣ ಈ ಎಲ್ಲ ಸಮುದಾಯಗಳಿಗೆ ನಿಗಮ ಮಂಡಳಿ ಇದೆ, ಆದರೆ ನಮ್ಮ ರೆಡ್ಡಿ ಸಮುದಾಯಕ್ಕೆ ನಿಗಮ ಇಲ್ಲ. ಯಾಕಿಲ್ಲ ಅಂತಂದರೆ ನಮ್ಮಲ್ಲಿ ಒಗ್ಗಟ್ಟಿರಲಿಲ್ಲ ಅಂತ. ಅದಕ್ಕಾಗಿ ಇವತ್ತು ನಾವು ಸಂಘಟನೆ ಮಾಡಬೇಕಾಗಿದೆ. ಇವತ್ತು ನಾವೆಲ್ಲ ಸೇರಿ ಸರ್ಕಾರದ ಮೇಲೆ ಒತ್ತಡ ತಗೊಂಬಂದಾಗ ನಮಗೂ ಕೂಡ ನಿಗಮ ಮಂಡಳಿ ಬರ್ತದೆ. ನಿಗಮ ಮಂಡಳಿ ಬಂದಾಗ ಅದರಲ್ಲಿ ಬರ್ತಕ್ಕಂಥ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ಕಡೇ ಪಕ್ಷದ ನಮ್ಮ ಸಮುದಾಯದವರಿಗೆ ನಾವು ಸಹಾಯ ಮಾಡೋಕ್ಕೆ ಅನುಕೂಲ ಆಗ್ತದೆ. ಅದನ್ನು ಗಮನದಲ್ಲಿ ಇಟ್ಕೊಂಡು ರೆಡ್ಡಿ ಅಂದರೆ ಬಂಗಾರದ ಕಡ್ಡಿ ಅಂತಾರೆ, ಆದರೆ ರೆಡ್ಡಿಗರೇ ಬರೀ ಕೋಟ್ಯಾಧಿಪತಿಗಳು ಕೂಡ ಅಂತಾರೆ. ಆದರೆ ರೆಡ್ಡಿಗರಲ್ಲಿ ಕೂಡ ಭಾಳಷ್ಟು ಜನ ಬಡವರು ಇದ್ದಾರೆ. ಆ ಬಡವರು ನಾವು ಮೇಲೆತ್ತಬೇಕಾದ್ರೆ ಈ ಕೋಟ್ಯಾಧಿಪತಿಗಳು ಕೂಡ ಸ್ವಲ್ಪ ಸಹಾಯ ಮಾಡಿದ್ರೆ ವಿದ್ಯಾಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಎಲ್ಲ ರೀತಿಯಲ್ಲಿ ನಾವು ಸಹಕಾರ ಕೊಟ್ಟರೆ ಅವರು ಕೂಡ ಮೇಲ್ ಬರೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಜೊತೆಗೆ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗಿದೆ. ರಾಜಕಾರಣ ಬೇರೆ ಇರಲಿ, ಅವರವ್ರ ರಾಜಕಾರಣ ಅವ್ರು ಏನೇ ಮಾಡ್ಕೊಳ್ಳಿ, ಸಮುದಾಯ ಅಂತ ಬಂದಾಗ ಯಾರಿಗೇ ಒಂದು ಕಷ್ಟ ಬಂದಾಗ ನಾವೆಲ್ಲರೂ ಭಾಗವಹಿಸಬೇಕು, ಅವ್ರಿಗೆ ಸಹಾಯ ಮಾಡಬೇಕು, ಅವರನ್ನು ಮೇಲಕ್ಕೆ ತಗೊಂಡ್ಬರುವಂಥ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗ್ಬೇಕು. ಇವತ್ತು ನಾವೇನು ಮೊದಲನೇ ಮುಖ್ಯಮಂತ್ರಿಗಳು ಈ ಕ್ಷೇತ್ರದ ಕ್ಯಾಸಂಬಳ್ಳಿಯಲ್ಲಿ ಹುಟ್ಟಿ ಇವತ್ತು ಇಡೀ ರಾಜ್ಯದಲ್ಲಿ ಮೊದಲನೇ ಮುಖ್ಯಮಂತ್ರಿ ಅನ್ಸ್ಕೊಂಡ್ರು, ರಾಷ್ಟ್ರದಲ್ಲಿ ಮಂತ್ರಿಗಳಾದರು, ರಾಜ್ಯಪಾಲರಾದರು. ನಮಗೆ ಒಂದು ಇಂಡಸ್ಟ್ರೀಸ್ ಬರಬೇಕಾದ್ರೆ ಆಗಿನ ಕಾಲದಲ್ಲಿ ಕೆ ಸಿ ಚೆಂಗಲರಾಯ ರೆಡ್ಡಿಯವರ ಮಾಡಿರ್ತಕ್ಕಂಥ ಒಂದು ಇದು ಇವತ್ತು ನಾವು ಯಾರನ್ನೂ ಜ್ಞಾಪಕ ಮಾಡ್ಕೊಳ್ತಾ ಇರಲಿಲ್ಲ. ಅದಕ್ಕಾಗಿ ಇವತ್ತು ನಲವತ್ತೊಂಬತ್ತು ವರ್ಷ ಆದರೂ ಕೂಡ ಅವರ ಒಂದು ಪುತ್ಥಳಿಯನ್ನ ನಾವು ಕೂಡಕ್ಕೆ ಆಗ್ತಾ ಇಲ್ಲ. ಆದರೆ ಸರ್ಕಾರದಲ್ಲಿ ಇವತ್ತು ರಾಜ್ಯ ಬೆಂಗಳೂರಿನಲ್ಲಿ ಮಾಡಿದ್ದಾರೆ. ಆದರೆ ನಮ್ಮ ಒಂದು ಇಲ್ಲಿ ಹುಟ್ಟಿ ಬೆಳೆದು ಈ ಕೋಲಾರ ಜಿಲ್ಲೆಗೆ ಕೀರ್ತಿ ತಂದಿರುವಂಥವ್ರಿಗೆ ನಾವು ಪುತ್ಲಿ ಒಂದು ಮಾಡಬೇಕು ಅಂತೇಳಿ ನಾವು ಎಲ್ಲ ಎಂ ಪಿ ಸಾಹೇಬ್ರಿಗೂ ಮತ್ತು ಎಲ್ಲ ಶಾಸಕರುಗಳಿಗೆ, ಎಂ ಎಲ್ ಸಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅವರೆಲ್ಲ ಸಂತೋಷದಿಂದ ನಾವು ಮಾಡೋದಕ್ಕೆ ನಾವೆಲ್ಲ ಬದ್ಧವಾಗಿದ್ದೇವೆ, ನಮಗೂ ಒಂದು ಕೀರ್ತಿ ಬರ್ತದೆ, ನಮ್ಮ ಜಿಲ್ಲೆಯವರಂತ ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಮಾಲೂರು ತಾಲೂ ನಮ್ಮ K G F ತಾಲೂಕಿನಲ್ಲಿ ಮಾನ್ಯ ನಮ್ಮ ಶಾ ಜನಪ್ರಿಯ ಶಾಸಕರು ಈಗಾಗಲೇ ಅವರು ಆ ಪುತ್ಥಳಿಯನ್ನು ಇಡೋದಕ್ಕೆ ಮತ್ತು ಜಾಗವನ್ನು ಕೂಡ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಮೊನ್ನೆ ನಾವು ಮೊನ್ನೆ ಅವರು ವಿನಂತಿ ಮಾಡಿಕೊಂಡಾಗ ಹೊಸ ವರ್ಷದ ಶುಭಾಶಯಗಳು ಕೋರೋ ಬಂದಿದ್ದ ದಿವಸ ಸುಮಾರು ಎರಡು ಕೋಟಿ ಐವತ್ತೆಂಟು ಲಕ್ಷಕ್ಕೆ ಒಂದು ಪ್ಲಾನ್ ಎಸ್ಟಿಮೇಟ್ ಕೂಡ ಮಾಡಿದ್ರು. ಅದರಿಂದ.